ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನನ್ನ youtube ಚಾನಲ್ಗೆ ಮತ್ತೆ ಸ್ವಾಗತ. ಈ ವಿಡಿಯೋನೂ ಸಹ ನೀವು ಕೊನೆವರೆಗೂ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಇದನ್ನು ಫಾರ್ವರ್ಡ್ ಮಾಡಿ. ನನ್ನ ಇನ್ನೊಂದು ಮನವಿ, ನೀವು ದಯವಿಟ್ಟು ಬಹಳ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಈ ಸ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿತಾ ಇದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಎನ್ಕರೇಜ್ಮೆಂಟ್ ಕೊಟ್ಟಂಗಾಗುತ್ತೆ. ದಯವಿಟ್ಟು ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಾರ್ಧಾಮ್ ಸೀರೀಸ್ನ ನನ್ನ ಮೊದಲನೇ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ವಿವರವಾಗಿ ಚಾರ್ಧಾಮ್ಗೆ ಹೋಗೋರು ಏನೇನು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು, ಆಮೇಲೆ ಏನೇನು ಐಟಮ್ಸ್ ತೊಗೋಬೇಕು, ಹೇಗೆ ಹೋಗಬೇಕು ಎಲ್ಲ ತಿಳಿಸಿದ್ದೆ ನಾನು ಅದರಲ್ಲಿ. ಅದನ್ನು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಚಾರ್ಧಾಮ್ ಹೋಗೋದಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇಟ್ಕೊಂಡು ರೆಡಿಯಾಗಿದ್ದೀರಲ್ವಾ? ಓಕೆ, ಈಗ ಚಾರ್ಧಾಮ್ ಹೋಗಬೇಕಾದ್ರೆ ನೀವಿರೋ ಜಾಗದಿಂದ ಮೊದಲು ದೆಹಲಿ ತಲುಪ್ಕೋಬೇಕು. ದೆಹಲಿ ತಲುಪ್ಕೊಂಡು ದೆಹಲಿಯಿಂದ ಮುಂದಕ್ಕೆ Haridwar, Rishikesh ಮಾರ್ಗವಾಗಿ ಚಾರ್ಧಾಮ್ಗಳ ಯಾತ್ರೆ ಕೈಗೊಳ್ಳಬೇಕು. ಈ ಡೆಲ್ಲಿಯಿಂದ Haridwar ಗೆ ಸೇರ್ಕೊಂಡಾದ್ಮೇಲೆ Haridwar ಲ್ಲಿ ಕೆಲವು ಜಾಗಗಳನ್ನ ನೋಡಿಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗಬಹುದು. ಯಾಕೆಂದರೆ ಅಲ್ಲಿವರೆಗೂ ಹೋದ್ಮೇಲೆ Haridwar ದಲ್ಲಿ ಇರ್ತಕ್ಕಂಥ ಜಾಗಗಳನ್ನ ನೋಡಿದಿರೋ ಹೋಗೋದು ಅಷ್ಟು ಸರಿಯಲ್ಲ. ಇನ್ನು ಚಾರ್ಧಾಮ್ ಯಾತ್ರೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ, ಅಲ್ಲಿ ಇದು ದೇವಸ್ಥಾನಗಳು ಯಾವಾಗ ಬಾಗಿಲಾಕತ್ತೆ, ಇದ್ರ ಬಗ್ಗೆನೂ ನಾನು ನನ್ನ ಹಿಂದಿನ ವಿಡಿಯೋನಲ್ಲಿ ತಿಳಿಸಿದ್ದೆ. ಈಗಲೂ ತೋರಿಸ್ತಾ ಇದ್ದೀನಿ, ಇಲ್ಲಿದೆ ನೋಡಿ, ಇದರಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಈ ಡೇಟ್ಗಳಿಗೆ ಮೊದಲೇ ನೀವು ಹೋಗೋದು ಒಳ್ಳೆಯದು. ಹರಿದ್ವಾರ ಅಷ್ಟೊಂದು ಪಾವಿತ್ರ್ಯತೆ ಪಡೆಯೋದಕ್ಕೆ ಕಾರಣ ಏನಪ್ಪಾ ಅಂತ ಅಂದರೆ, ಹಿಂದೆ ಸಮುದ್ರ ಮಂಥನದ ಕಾಲದಲ್ಲಿ ದೊರೆತಂತಹ ಅಮೃತ ಅಮೃತದ ಕಳಶನ ತಗೊಂಡು, ಅಮೃತದ ಒಂದು ಕುಂಭನ ತಗೊಂಡು ಗರುಡ ದೇವಲೋಕಕ್ಕೆ ಹೋಗ್ತಾ ಇರ್ತಾನೆ. ಅದನ್ನು ದೇವಲೋಕದಲ್ಲಿ ಜೋಪಾನವಾಗಿ ಇಡಬೇಕು ಅಂತ ಅಂದ್ಕೊಂಡು ತೊಗೊಂಡೋಗ್ತಾ ಇರ್ತಾನೆ. ಆ ರೀತಿ ಹೋಗ್ಬೇಕಾದ್ರೆ ಅದರಿಂದ ಅಲ್ಲಲ್ಲಲ್ಲಿ ಒಂದೊಂದು ಹನಿ ಚಿಮ್ಮುತ್ತೆ, ತುಳುಕದಂಗಾಗಿ ಒಂದೊಂದು ಹನಿ ಚಿಮ್ಮುತ್ತೆ. ಈ ಚಿಮ್ಮಿದಂತಹ ನಾಲ್ಕು ಹನಿಗಳು ನಾಲ್ಕು ಜಾಗದಲ್ಲಿ ಬಿತ್ತು ಅಂತ ಹೇಳ್ತಾರೆ. ಅದು ಬಿದ್ದಿದ್ದು ಎಲ್ಲಪ್ಪ ಅಂದರೆ ನಾಸಿಕ್ಕು, ಉಜ್ಜಯಿನಿ, ಹರಿದ್ವಾರ ಮತ್ತು ಅಲಹಾಬಾದ್, ಈ ನಾಲ್ಕು ಸ್ಥಳಗಳಲ್ಲಿ ಬಿತ್ತು ಅಂತ ಹೇಳ್ತಾರೆ. ಅದಕ್ಕೇನೆ ಈ ಸ್ಥಳಗಳು ಬಹಳ ಪವಿತ್ರವಾದ ಸ್ಥಳಗಳು. ಇಲ್ಲಿ ಅನೇಕ ದೇವಸ್ಥಾನಗಳು ಮತ್ತು ಯೋಗಕ್ಕೆ ಮೂಲ ಸ್ಥಾನವಾದಂತಹ ಹರಿದ್ವಾರ, ಋಷಿಕೇಶದಲ್ಲಿ ಅನೇಕ ಯೋಗನ ಕಲಿಸ್ಕೊಡ್ತಕ್ಕಂಥ ಸಂಸ್ಥೆಗಳು ಅನೇಕ ಇದೆ. ಇಲ್ಲಿ ಇಲ್ಲಿರ್ತಕ್ಕಂಥ ದೇವಾಲಯಗಳಲ್ಲಿ ಮುಖ್ಯವಾದದ್ದು ಚಾಂದಿದೇವಿ ಮಂದಿರ ಅಂತ ಶಿವಾಲಿಕ್ ಬೆಟ್ಟಗಳಲ್ಲಿ ಮೇಲ್ಗಡೆ ಒಂದು ಬೆಟ್ಟ ಇದೆ. ಇಲ್ಲಿಗೆ ಹೋಗೋದಕ್ಕೆ ನಿಮಗೆ ಮೆಟ್ಲಿದೆ ಮತ್ತು ರೋಪ್ವೇ ಸಹ ಇದೆ. ಇಲ್ಲಿ ಚಂಡಿ ದೇವಸ್ಥಾನ ಇದೆ. ಇದನ್ನ ಶಂಕರಾಚಾರ್ಯರು, ಆದಿಗುರು ಶಂಕರಾಚಾರ್ಯರು ಇಲ್ಲಿ ಸ್ಥಾಪಿಸಿದ್ರು ಅಂತ ಹೇಳಲಾಗುತ್ತೆ. ಅದೇ ರೀತಿ ಇನ್ನೊಂದು ಮಾನಸಾದೇವಿ ಮಂದಿರ ಅಂತ ಇದೆ. ಇದು ಸಹ ಶಿವಾಲಿಕ್ ಬೆಟ್ಟಗಳಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನ. ಇದಕ್ಕೂ ಸಹ ಮೆಟ್ಟಲುಗಳು ಮತ್ತೆ ರೋಪ್ವೇ ಇದೆ. ಇದು ಈ ಮಾನಸಾದೇವಿ ಮಂದಿರದ ಹತ್ರನೇ ಮಾಯಾದೇವಿ ಮಂದಿರ ಅಂತ ಒಂದಿದೆ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ, ಹರಿದ್ವಾರದಲ್ಲೇ ಸ್ವಲ್ಪ ದೂರದಲ್ಲಿ ದಕ್ಷ ಮಹಾದೇವನ ಮಂದಿರ ಇದೆ. ಇಲ್ಲಿ ಪಾರ್ವತಿ ಪಾರ್ವತಿ ತಂದೆ ದಕ್ಷ ಮಹಾರಾಜ, ದಕ್ಷ ಪ್ರಜಾಪತಿ ಯಾಗ ಮಾಡಬೇಕಾದ್ರೆ ಪಾರ್ವತಿ ಯಜ್ಞಕುಂಡಕ್ಕೆ ಹಾರಿ ತನ್ನ ದೇಹನ ತ್ಯಜಿಸ್ತಾಳಲ್ಲ, ಆ ಜಾಗ ಇದು ಅಂತ ಹೇಳ್ತಾರೆ. ಗಂಗಾ ನದಿ ದಡದಲ್ಲಿ ಪ್ರತಿದಿನ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಹರ್ಕಿ ಪೌಡಿ ಅನ್ನತಕ್ಕಂಥ ಜಾಗದಲ್ಲಿ ಗಂಗಾ ಆರತಿ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಇದು ಸಹ ನೋಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಸಾವಿರಾರು ಜನರು ಇಲ್ಲಿ ನೆರೆದು ಇದನ್ನು ನೋಡ್ತಾರೆ. ಹರಿದ್ವಾರ ನೋಡಾದ್ಮೇಲೆ ಅಲ್ಲಿಂದ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಗಂಗಾ ನದಿ ದಡದ ಮೇಲೇನೆ ಋಷಿಕೇಶ್ ಇದೆ. ಇಲ್ಲಿ ಅನೇಕ ಆಶ್ರಮಗಳು, ವಿಶ್ವವಿಖ್ಯಾತಿಯ ಆಧ್ಯಾತ್ಮಿಕ ಕೇಂದ್ರಗಳು, ಯೋಗ ಯೋಗ ಕೇಂದ್ರಗಳು ಇದೆ. ಇಲ್ಲಿ ಪ್ರವಾಸಿಗರು ನೋಡಲೇಬೇಕಾದಂಥ ಕೆಲವು ಸ್ಥಳಗಳು ಯಾವುದಪ್ಪ ಅಂದರೆ ರಾಮ್ ಜೂಲಾ, ಲಕ್ಷ್ಮಣ್ ಜೂಲಾ, ಪರಮಾರ್ಥ ನಿಕೇತನ ಆಶ್ರಮ, ಡಿವೈನ್ ಲೈಫ್ ಸೊಸೈಟಿಯ ಆಶ್ರಮ, ಆಮೇಲೆ ತೇರಾ ಮಂಜಿಲ್ ದೇವಾಲಯ, ಅಂದರೆ ಹದಿಮೂರು ಅಂತಸ್ತಿನ ಒಂದು ದೇವಾಲಯ ಇದೆ. ಇದು ತ್ರಯಂಬಕೇಶ್ವರನ ದೇವಾಲಯ. ನೀಲಕಂಠ ಮಹಾದೇವ ಮಂದಿರ. ಋಷಿಕೇಶ್ನಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರ ಹೋದರೆ ಅಲ್ಲಿ ಬ್ರಹ್ಮನ ಮಾನಸ ಪುತ್ರ ವಶಿಷ್ಠನ ದೇವಸ್ಥಾನ ಹಾಗೂ ಅರುಂಧತಿ ಗುಹೆ ಇದೆ. ವಶಿಷ್ಠ ಮತ್ತು ಅರುಂಧತಿಯರ ಗುಹೆಗಳಿದೆ, ಎರಡು ಗುಹೆಗಳಿದೆ. ಇಲ್ಲಿ ಋಷಿಕೇಶದಲ್ಲಿ ಒಳ್ಳೆ ಕ್ವಾಲಿಟಿ ಇರತಕ್ಕಂತಹ ರುದ್ರಾಕ್ಷಿಗಳು, ಸ್ಫಟಿಕಗಳು ಮತ್ತು ಅನೇಕ ಪೂಜಾ ಸಾಮಗ್ರಿಗಳು ಇಲ್ಲಿ ದೊರೆಯುತ್ತೆ. ಬಹಳ ಜನ ಅಲ್ಲಿಂದ ಅದನ್ನು ತಗೊಂಬಂದು ಮನೇಲಿ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ದೊರೆಯುವ ರುದ್ರಾಕ್ಷಿ ಮತ್ತು ಸ್ಫಟಿಕ ಶಿಲೆಗಳು ಒರಿಜಿನಲ್ಲು ಮತ್ತು ಗ್ಯಾರಂಟೀಡ್ ಆಗಿರುತ್ತೆ. ಒಂದು ವರ್ಷ ಗ್ಯಾರಂಟಿ ಜೊತೆ ಕೊಡ್ತಾರೆ. ಇಲ್ಲಿ ಸರ್ಕಾರದ ಒಂದು ಅಂಗಡಿ ಸಹ ಇದೆ, ಸರ್ಕಾರಿ ಸೇಲ್ಸ್ ಕೌಂಟರ್ ಇದೆ. ಅದರಲ್ಲಿ ತಗೊಂಡ್ರೆ ಬಿಲ್ ಹಾಕಿ ಕೊಡ್ತಾರೆ ನಿಮಗೆ, ಒಂದು ವರ್ಷದವರೆಗೂ ಗ್ಯಾರಂಟಿನೂ ಕೊಡ್ತಾರೆ. ಇದಿಷ್ಟು ಋಷಿಕೇಶದಲ್ಲಿ ನೋಡಿಕೊಂಡು ಸಂಜೆ ಇಲ್ಲೂ ಸಹ ಗಂಗಾ ಆರತಿ ನಡೆಯುತ್ತೆ. ಈ ಗಂಗಾ ಆರತಿನ ನೋಡಿಕೊಂಡು ನಮ್ಮ ಮುಂದಿನ ಪ್ರಯಾಣ ಚಾರ್ಧಾಮ್ ಕಡೆಗೆ, ಇನ್ನೂ ಉತ್ತರಕ್ಕೆ ಹಿಮಾಲಯದ ಕಡೆಗೆ ನಾವು ಪ್ರಯಾಣ ಬೆಳೆಸಬಹುದು.
ಈ ಮರ ಮತ್ತು ಈ ಮರದಲ್ಲಿ ಬಿಟ್ಟಿರೋ ಹೂವನ್ನ ಒಂದ್ಸಾರಿ ಗಮನ ಇಟ್ಟು ನೋಡಿ. ಇದು ನಮಗೆ ಋಷಿಕೇಶದ ಸ್ವರ್ಗಾಶ್ರಮದಲ್ಲಿ ಕಾಣಿಸಿದ ಮರ. ಇದು ಒಂದು ಹತ್ತು ಹನ್ನೆರಡು ಅಡಿ ಎತ್ತರ ಇತ್ತು. ಇದೇನು ಅಂತ ಗೊತ್ತಾದರೆ ಕಾಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಉತ್ತರನ ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳಿದ್ದೀನಿ, ನೋಡಿ. ಬಹಳ ಅಪರೂಪವಾದಂತಹ ಮರ ಮತ್ತು ಹೂವು ಇದು. ಇದನ್ನು ದೊಡ್ಡ ಬಿಳಿ ಸಂಪಿಗೆ ಅಥವಾ ಹಿಮಚಂಪ ಅಂತ ಕರೀತಾರೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.